ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ಮುರಾರಿ ರಾಮಾಚಾರಿಗೆ ಫೋನ್ ಮಾಡ್ತಾನೆ. ಏನಾಯ್ತು ರಾಮಾಚಾರಿ ಅಲ್ಲಿ, ಇವತ್ತು ಎರಡನೇ ದಿನ ಅಲ್ವಾ, ಏನ್ ಹೇಳ್ದ ಜಯಸಿಂಹ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಏ ನೀನ್ ಟೆನ್ಷನ್ ಮಾಡ್ಕೋಬೇಡ, ಸುಮ್ನಿರು ಮುರಾರಿ, ನಾನು ಏನ್ ಹೇಳ್ಬೇಕೋ ಅದನ್ನೆಲ್ಲ ಹೇಳಾಯ್ತು ಆಲ್ರೆಡಿ ಅಂತೇಳಿ ರಾಮಾಚಾರಿ ಹೇಳ್ತಾನೆ. ಅಲ್ಲ ಕಣೋ ಚಾರು ಅತ್ತಿಗೆಗೆ ದಯವಿಟ್ಟು ನೀನ್ ಮೋಸ ಮಾಡ್ಬೇಡ, ಆಮೇಲೆ ತಿರ್ಗಾ ಅವ್ರು ಬಂದು ನಿನ್ನೇನಾದ್ರು ಡಿಮ್ಯಾಂಡ್ ಮಾಡಿ ಏನಾದ್ರು ಪ್ರಾಬ್ಲಮ್ ಮಾಡಿದ್ರೆ ಏನೋ ಮಾಡೋದು ಅಂತ ಅಂತಾನೆ. ಹಂಗಂದ ತಕ್ಷಣ ವಾರ್ ಮಾಡೋದಲ್ಲ, ಕಡ ಖಂಡಿತವಾಗಿ ಹೇಳಿದೀನಿ ಆಲ್ರೆಡಿ, ನನ್ ಸುದ್ದಿಗ್ ಬರ್ಬೇಡ, ನನಗೆ ಮತ್ತೆ ಬಂದು ಈ ರೀತಿ ತೊಂದ್ರೆ ಕೊಡ್ಬೇಡ, ಯಾವ್ದೇ ಕಾರಣಕ್ಕೂ ಆಗಲ್ಲ ಅಂತೇಳಿ ಸರಿಯಾಗಿ ನಾನ್ ಬುದ್ಧಿ ಕಲ್ಸಿದೀನಿ, ಆಲ್ರೆಡಿ ಬುದ್ಧಿ ಕಲ್ಸಿ ನಾನು ಆಲ್ರೆಡಿ ವಾರ್ನ್ ಮಾಡಿ ಕಳ್ಸಿದೀನಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಆದ್ರೂ ಕೂಡ ಮುರಾರಿ ತುಂಬಾ ಗಾಬರಿಯಿಂದ ಸಿಕ್ಕಾಪಟ್ಟೆ ಅಲ್ಲ ಕಣೋ ಅಲ್ಲ ಕಣೋ ಅಂತೇಳಿ ಮಾತಾಡ್ತಲೇ ಇರ್ತಾನೆ. ರಾಮಾಚಾರಿ ಫೋನ್ ಕಟ್ ಮಾಡ್ಬಿಟ್ಟು ಸುಮ್ನೆ ಜೋಬಲ್ಲಿ ಇಟ್ಕೊಬಿಡ್ತಾನೆ. ಅದನ್ನ ಇಲ್ಲಿ ಜಾನಕಿ ಅಮ್ಮ ನೋಡ್ಬಿಡ್ತಾಳೆ. ನೋಡಿದ ತಕ್ಷಣನೇ ತುಂಬಾ ಗಾಬರಿ ಆಗ್ಬಿಟ್ಟು ಬರ್ತಾಳೆ ಹತ್ರ. ಏನೋ ನೀನ್ ಮಾತಾಡ್ತಿದ್ದಿದ್ದು ಫೋನಲ್ಲಿ ಅಂತ ಕೇಳ್ತಾಳೆ. ಏನಿಲ್ಲಮ್ಮ ಏನಿಲ್ಲಮ್ಮ ಅಂತ ಅಂತಾನೆ. ಏನೋ ನೀನ್ ದೂರ ಮಾಡೋದು ದೂರ ಮಾಡೋದು ಅಂತ ಮಾತಾಡ್ತಿದ್ದಿಲ್ಲ, ನಿಜ ಹೇಳು ಅಂತ ಕೇಳ್ತಾಳೆ. ಏನಿಲ್ಲಮ್ಮ ಅಂತ ಇರ್ತಾನೆ. ಇಲ್ಲಿ ಬಂದ್ಬಿಟ್ಟು ಸೀತಾಲಕ್ಷ್ಮಿ ಆ ಶ್ರೀರಾಮಂದು ವಿಗ್ರಹ ತಗೊಂಡ್ ಬಂದು ಡ್ಯಾಡಿ ಮಮ್ಮಿ ಮಮ್ಮ ಎಲ್ಲಿದ್ದೀರಾ ಬನ್ನಿ, ಹೊರಗಡೆ ಬನ್ನಿ ಹೊರಗಡೆ ಬನ್ನಿ ಅಂತ ಕಿರಿಸ್ತಾ ಇರ್ತಾಳೆ. ಮೂರ್ ಜನನು ಹೊರಗಡೆ ಬರ್ತಾರೆ, ಅವ್ರ ಅಮ್ಮನು ಅವ್ರ ಡ್ಯಾಡಿ ಮತ್ತೆ ಅವ್ರ ಮಾವ. ಹೊರಗಡೆ ಬಂದ ತಕ್ಷಣನೇ ಏನಮ್ಮ ಅಂತಂತಾರೆ. ಅಪ್ಪ ನಿನಗೊಂದು ಸರ್ಪ್ರೈಸ್ ಇದೆ ಅಪ್ಪ ಅಂತ ಕೇಳ್ತಾಳೆ. ಏನಮ್ಮ ಅದು ಸರ್ಪ್ರೈಸ್, ಯಾವಾಗ್ಲೂ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ತತ್ತಲೇ ಇರ್ತೀಯಲ್ಲ ಅಂತೇಳಿ ಜಯಸಿಂಹ ಅವ್ರು ಹೇಳ್ತಾರೆ. ಅಪ್ಪ ನಾನು ಇವತ್ತು ಒಂದ್ ವಿಗ್ರಹ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಆ ವಿಗ್ರಹನ ತೋರಿಸ್ತಾಳೆ. ತೋರಿದ ತಕ್ಷಣನೇ ಏನದು ಗೊಂಬೆನಾ ಅಂತ ಅಂತಾನೆ. ಇಲ್ಲ ಗೊಂಬೆ ಅಲ್ಲ ಇದು, ಗೊಂಬೆ ಅಂತೀಯ ನೀನು ಅಂತೇಳಿ ಅವ್ರ ಮಾವನ್ ಮೇಲೆ ಕೋಪ ಮಾಡ್ಕೋತಾಳೆ. ಮತ್ತೆ ಏನ್ ಅನ್ಬೇಕು ಅದನ್ನ, ವಿಗ್ರಹ ಅನ್ಬೇಕಾ ಅಂತ ಅಂತಾಳೆ. ವಿಗ್ರಹ ಅಲ್ಲ ಅದು, ನೀನ್ ಏನೇನೋ ಹೇಳ್ಬೇಡ ಆಗ್ಲಲ್ಲ, ನನ್ನ ರಾಮ ಇದು ಅಂತೇಳಿ ಹೇಳ್ತಾಳೆ. ಅವ್ರ ಅಮ್ಮ ಅಂತನು ನೀನ್ ಏನಕ್ಕೆ ತರಕ್ ಹೋದೆ ಇದನ್ನೆಲ್ಲ ಅಂತ ಕೇಳ್ತಾಳೆ. ಅಮ್ಮ ನಿನ್ಗೇನ್ ಸಂಕಟನಾ ನನ್ ತಂದ್ರೆ ಅಂತ ಅಂತಾಳೆ. ಅವ್ರಮ್ಮನ ಅವ್ರ ಅಪ್ಪಾಜಿ ಗದರ್ತಾರೆ, ನೀನ್ ಸುಮ್ನೆ ಇರು ಅಂತ ಹೇಳ್ಬಿಟ್ಟು. ತುಂಬಾ ಇಷ್ಟಪಟ್ಟು ತಂದಿರ್ತಾಳೆ. ಅದನ್ನ ಹಿಂದಿನ ಸಂಚಿಕೆಯಲ್ಲಿ ಚಾರುಲತನೇ ಇಷ್ಟಪಟ್ಟು ತಗೊಂಡಿರೋದ್ನ ಇವಳಿಗೆ ಕೊಟ್ಟಿರ್ತಾಳೆ. ಇದೊಂದ್ ನನ್ ಬಿಟ್ಕೊಡ್ತೀನಿ ಹೋಗಂತ ಹೇಳ್ಬಿಟ್ಟು ಕೊಟ್ಟಿರ್ತಾಳೆ. ಅದನ್ನ ತಗೊಂಡ್ ಬಂದು ಇವ್ರ ಮುಂದೆ ಎಲ್ಲ ನಾನ್ ತುಂಬಾ ಕಷ್ಟಪಟ್ಟು ಇದನ್ನ ತಂದಿದ್ದೀನಿ ಡ್ಯಾಡಿ ಅಂತೇಳಿ ಅವ್ರ ಡ್ಯಾಡಿಗೆ ಹೇಳ್ತಾ ಇರ್ತಾಳೆ. ಅವ್ರ ಅಮ್ಮ ಅಂತೂ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿರ್ತಾಳೆ. ಹೀಗೆಲ್ಲ ಮಾಡ್ಬೇಡ ನೀನು, ಸುಮ್ನೆ ಎಲ್ಲೆಲ್ಲ ತಂದು ಇಟ್ಕೊಂಡು ಎಲ್ಲ ಕನ್ಸ್ ಕಟ್ಕೊಂಡು ಇರ್ಬೇಡ ಅಂತೇಳಿ ಹೇಳ್ತಾಳೆ. ಹೇಳಿದ್ರೆ ಸೀತಾಲಕ್ಷ್ಮಿ, ಡ್ಯಾಡಿ ನೋಡ್ ಡ್ಯಾಡಿ ಮಮ್ಮಿ ಹೆಂಗ್ ಮಾತಾಡ್ತಾಳೆ, ನಾನು ಏನ್ ಇಷ್ಟಪಟ್ರು ಕೂಡ ನೀನ್ ಕೊಡಿಸ್ತೀನಂತ ಹೇಳಿದಿಯಲ್ವಾ, ನನ್ ಶ್ರೀರಾಮನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ ಡ್ಯಾಡಿ, ನಾನು ಇದನ್ನ ಒಳ್ಳೆ ಜಾಗಕ್ಕೆ ಇಟ್ಟು ನಾನು ಇವಾಗ ನನ್ ಜಾಗ ನೋಡ್ಬೇಕು, ನನ್ ರೂಮಲ್ಲಿ ನೀಟಾಗಿ ಇಡ್ಬೇಕು, ಇದನ್ನೆಲ್ಲ ತಗೊಂಡೋಗಿ ನೀಟಾಗಿ ನಾನ್ ಪೂಜೆ ಮಾಡ್ಬೇಕು, ನನ್ ರೂಮಲ್ಲಿ ನಾನ್ ನೀಟಾಗಿ ಸೇಫ್ಟಿಯಾಗಿ ಇಟ್ಕೋತೀನಿ ಅಂತ ಹೇಳ್ತಾಳೆ. ಆ ಮಾವ ಇಟ್ಕೊಂಡು, ಹೌದಾ ಎಲ್ಲಿಟ್ಟು ಪೂಜೆ ಮಾಡ್ಬೇಕು ಅನ್ಕೊಂಡಿದೀಯಮ್ಮ, ನನ್ ರೂಮಲ್ಲಿ ತಗೊಂಡ್ ಹೋಗ್ತೀನಿ ಅಂತೇಳಿ ಹೇಳ್ತಾಳೆ.
ಇವನ್ ಜಯಸಿಂಹ ಇಟ್ಕೊಂಡು ಬೈತಾ ಇರ್ತಾನೆ. ಸುಮ್ನೆ ಇರ್ತೀಯ ಇಲ್ವಾ ನೀನು ಅಂತ ಕೇಳಿ ಬೈತಾ ಇರ್ತಾನೆ. ಕೋಪದಲ್ಲಿ ಇರ್ತಾನೆ. ಒಂಥರ ಅವ್ರು ಕೇಳಿದ ಪ್ರಶ್ನೆಗೆಲ್ಲ ಒಂಥರ ಮಕ ಎಲ್ಲ ಒಂಥರ ಬೇಜಾರ್ ಮಾಡ್ಕೊಂಡಿರ್ತಾನೆ. ಆ ಇಲ್ಲಿ ಬಾ ಬಾಮೈದ್ನ ಇಟ್ಕೊಂಡು ಏನ್ ಬಾವ ಇದು ಈಗಾಯ್ತಲ್ಲ ಅಂತೇಳಿ ಕತೆ ಮಾತಾಡ್ತಾ ಇರ್ತಾರೆ. ಸೀತಾಲಕ್ಷ್ಮಿನೂ ಅಷ್ಟೇನೆ ಮನ್ಸಲ್ಲಿ ಅನ್ಕೊಂಡು, ಡ್ಯಾಡಿ ಇದನ್ನ ನನ್ ಮೇಲೆ ತಗೊಂಡೋಗಿ ನನ್ ಜಾಗದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ ಡ್ಯಾಡಿ ಅಂತ ಹೇಳ್ಬಿಟ್ಟು ಮೇಲಕ್ಕೆ ಓಡೋಗ್ತಾ ಇರ್ತಾಳೆ ಮೆಟ್ಲಿ ಮೇಲಿಂದ. ಇಲ್ಲಿ ಅವರಮ್ಮ ಬೈತಾ ಇರ್ತಾಳೆ, ಇದೆಲ್ಲ ಬೇಡ ಬಿಟ್ಬಿಡ್ರಿ ಹೇಳ್ಬಿಡ್ರಿ ನಿಜಾನ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾಳೆ. ಏನೇ ಕನ್ವಿನ್ಸ್ ಮಾಡಿದ್ರು ಕೂಡ ಸೀತಾಲಕ್ಷ್ಮಿ ಮೇಲೆ ಹೋಗ್ಬೇಕಾದಾಗ ಈ ರೀತಿ ಇಟ್ಕೊಂಡು ಹೋಗ್ಬೇಕಾದಾಗ ಅದು ರಾಮ ಕೆಳಗಡೆ ಬಿದ್ದ್ಬಿಡುತ್ತೆ ವಿಗ್ರಹ. ಡ್ಯಾಡಿ ರಾಮಾಚಾರಿ ಬಿದ್ದ, ರಾಮ ಬಿದ್ದ ಅಂದ ತಕ್ಷಣ ಅವರಪ್ಪ ಓಡೋಗಿ ಅದನ್ನ ಕೈ ಕೆಳಗಡೆ ಬಿಡ್ದಿಲ್ಲ ಗೊಂಬೆನ ವಿಗ್ರಹನ ಇಟ್ಕೊಬಿಡ್ತಾಳೆ. ಇಟ್ಕೊಂಡ ತಕ್ಷಣನೇ ಹಂಗೆ ಶಾಕ್ ಆಗಿ ಓಡ್ ಬರ್ತಾಳೆ, ಡ್ಯಾಡಿ ನಾನ್ ರಾಮನ್ ಇಟ್ಕೊಬಿಟ್ಟಲ್ಲ ಅಂತ. ನೀನ್ ರಾಮನ್ ಇಟ್ಕೊಳ್ಳೋದಲ್ಲಮ್ಮ, ನೀನ್ ರಾಮ ನಿನ್ಗೆ ಯಾವತ್ತು ಫಿಕ್ಸೇ, ನೀನೇನ್ ಹೆದರ್ಕೋಬೇಡ, ನಾನ್ ಮಾಡೇ ಮಾಡ್ತೀನಿ ನಿನ್ ಜೊತೆ. ಇವತ್ತು ನನ್ ಕೆಳಗಡೆ ಬಿಟ್ಟಿಲ್ಲ ನೋಡು, ಇದೇ ರೀತಿನೇ ನಾನ್ ಕಾಪಾಡ್ತೀನಿ, ಯಾವತ್ತು ಕೆಳಗಡೆ ಬಿಡಲ್ಲ ನಾನು ಅಂತ ಹೇಳಿ I love you daddy ಅಂತೇಳಿ ಮುದ್ದಾಡಿ ಅವ್ರ ಡ್ಯಾಡಿನ ತುಂಬಾ ಖುಷಿಯಿಂದ ವಿಗ್ರಹ ನೋಡ್ಕೊಂತ ಹೋಗ್ತಾಳೆ ಮೇಲಕ್ಕೆ. ಇಲ್ಲಿ ಒಬ್ರು ಗುರೂಜಿ ಶ್ರೀರಾಮ್ ನಾ ಶ್ರೀರಾಮ್ ನಾರಾಯಣ ಸ್ವಾಮಿ ನಮಃ ಓಂ ನಮಃ ಶಿವಾಯ ಅಂತೇಳಿ ಹೇಳ್ಕೊಂಡು ಒಂದು ಗಿಡದ ಹತ್ರ ಕೂತಿರ್ತಾರೆ. ಇಲ್ಲಿ ಚಾರುಲತಾ ಒಬ್ಳೆ ಬರ್ತಾ ಇರ್ತಾಳೆ, ಅಂಗಡಿಯಿಂದ ವಿಗ್ರಹ ತರಕ್ ಹೋಗಿರ್ತಾಳಲ್ಲ ಅಲ್ಲಿ ಬರ್ತಾ ಇರ್ತಾಳೆ. ಬರ್ಬೇಕಾದಾಗ ಏನಮ್ಮ ಮಗಳೇ ಬಾಯಿಲಿ ಅಂತ ಕರೀತಾರೆ. ಕರೆದು ಬಿಟ್ಟು ಒಗ್ಟೊಗ್ಟಾಗಿ ಎಲ್ಲಾ ಹೇಳ್ತಿರ್ತಾರೆ, ಯಾಕಮ್ಮ ಇಂಥ ಕೆಲ್ಸ ಮಾಡ್ದೆ ನೀನ್ ಇವತ್ತು, ನೀನ್ ತಗೊಂಡಿರೋ ರಾಮನ ಇನ್ನೊಬ್ರಿಗೆ ನೀನ್ ಯಾಕ್ ಬಿಟ್ಕೊಟ್ಟೆ ಅಂತೇಳಿ ಬೇರೆ ಭಾಷೆಲಿ ಹೇಳ್ತಾರೆ. ಅವಳಿಗೆ ಅರ್ಥನೇ ಆಗಲ್ಲ, ಅದು ತಲೆ ಒಳಕ್ಕೆ ಹೋಗಲ್ಲ. ನಾನ್ ಏನ್ ಬಿಟ್ಕೊಟ್ಟೆ, ನಾನ್ ಏನ್ ಬಿಟ್ಕೊಟ್ಟೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನೀನ್ ಇಂಥ ಕೆಲ್ಸ ಮಾಡ್ಬಾರ್ದಿತ್ತು ಅಮ್ಮ, ನೀನು ರಾಮನ ನೀನ್ ಬಿಟ್ಕೊಟ್ಬಿಟ್ಟೆ ಇವತ್ತು, ಬೇರೆ ನೀನ್ ಕೊಡ್ಬಾರ್ದಿತ್ತು, ನೀನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೀನು, ಯಾಕಿಂತ ಕೆಲ್ಸ ಮಾಡ್ದೆ ನೀನು, ಈ ತರ ಮಾಡ್ಬಾರ್ದಿತ್ತು ನೀನು ಅಂತೇಳಿ ಗುರುಜಿ ಹೇಳ್ತಾರೆ. ಯಾವ್ದು ನನಗ್ ಗೊತ್ತಾಗ್ಲಿಲ್ಲ, ಅರ್ಥ ಆಗೋ ತರ ಹೇಳಿ ಒಂಚೂರು ಅಂತ ಕೇಳ್ತಾ ಇರ್ತಾಳೆ. ನೀನ್ ಬಿಟ್ಕೊಟ್ ಬಂದಲ್ಲ ಇನ್ನೇನು, ನೀನು ಸೀತಾ ಮಾತೆ, ನೀನು ನೀನ್ ರಾಮನೇ ಬೇರೆಯವ್ರಿಗೆ ಬಿಟ್ಕೊಟ್ಟ ತರ ನೀನ್ ಡಿಸಿಷನ್ ತಗೊಂಡಿದ್ಯಾ, ತುಂಬಾ ಪ್ರಾಬ್ಲಮ್ ಆಗುತ್ತೆ ಕಣಮ್ಮ ಅಂತೇಳಿ ಗುರುಜಿ ಹೇಳ್ತಾರೆ. ಅರ್ಥ ಆಗೋ ತರ ಹೇಳಿದ ತಕ್ಷಣನೇ ಅವಳು ಫ್ಲಾಶ್ ಬ್ಯಾಕ್ ಹೋಗ್ಬಿಡ್ತಾಳೆ. ಫ್ಲಾಶ್ ಬ್ಯಾಕ್ ಹೋಗಿ ಅಲ್ಲಿ ಯೋಚನೆ ಮಾಡ್ತಾಳೆ, ನಾನು ಏನ್ ತಪ್ಪು ಮಾಡ್ದೆ ಅಂತ ಹೇಳ್ಬಿಟ್ಟು. ಅದೇ ಅಂಗಡಿಲಿ ವಿಗ್ರಹ ತಗೊಂಡಿದ್ಲಲ್ವಾ, ಅದನ್ನ ಸೀತಾಲಕ್ಷ್ಮಿಗೆ ಬಿಟ್ಕೊಟ್ಟಿದ್ಲು, ಅದನ್ನ ನೆನಪ್ ಮಾಡ್ಕೋತಾಳೆ. ನೆನಪ್ ಮಾಡ್ಕೊಂಡು ತುಂಬಾ ಫೀಲ್ ಮಾಡ್ಕೊಬಿಡ್ತಾಳೆ ಮನ್ಸಿಗೆ, ಓ ಇದನ್ನ ನಾನ್ ಬಿಟ್ಕೊಟ್ಟಿದ್ದು, ಎಂತ ಕೆಲ್ಸ ಮಾಡಿದ್ನಲ್ಲ ನನ್ ಮನ್ಸಲ್ಲಿ ಅಂತ ಹೇಳ್ಕೊತಾ ಇರ್ತಾಳೆ. ಗುರುಜಿ ಕೂಡ ಪ್ರತಿ ಒಂದೂನು ರಾಮಾಯಣ ತರ ಎಲ್ಲಾ ವಿಧ ವಿಧವಾಗಿ ನೀಟಾಗಿ ಹೇಳ್ತಾ ಇರ್ತಾನೆ ಚಾರುಲತೆಗೆ. ಚಾರುಲತೆಗೆ ತುಂಬಾ ಟೆನ್ಷನ್ ಆಗ್ಬಿಡತ್ತೆ. ಇಲ್ಲಮ್ಮ ನೀನ್ ಮಾಡಿರೋ ದೊಡ್ಡ ತಪ್ಪು ಇವತ್ತು, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೀನು, ಈ ತರ ಮಾಡ್ಬಾರ್ದಿತ್ತು ನೀನು. ಸೀತಾ ಮಾತೆ ಯಾವತ್ತು ರಾಮನ ಬಿಟ್ಕೊಡಕ್ಕೆ ಮುಗ್ಧತೆ ಆ ಮುಂದೆ ಬಂದೇ ಇಲ್ಲ, ಆದ್ರೆ ನೀನ್ ಬಿಟ್ಕೊಟ್ಟೆ ಇವತ್ತು ಅಂತೇಳಿ ಆ ಲತಾ ಎಸ್ ಚಾರುಲತೆಗೆ ಹೇಳಿದ್ಮೇಲೆ ಅವಳು ತುಂಬಾ ಫೀಲ್ ಮಾಡ್ಕೊಂಡು ಏನೋ ಒಂಥರ ಬೇಜಾರ ಮಾಡ್ಕೊಂಡು ಅದನ್ನೆಲ್ಲ ಫ್ಲಾಶ್ ಬ್ಯಾಕ್ ಎಲ್ಲ ನೆನೆಸ್ಕೊಂಡು ತುಂಬಾ ಫೀಲ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಇಲ್ಲಿ ಮುರಾರಿ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಜಾನಕಿ ಅಮ್ಮನ್ಗೆ ಅವ್ರು ಏನ್ ಮಾಡಿದ್ರು ಕಾಂಪ್ರಮೈಸ್ ಆಗಲ್ಲ. ನೀನ್ ಹೇಳಲೇಬೇಕು ಮುರಾರಿ, ಅದ್ ಏನ್ ನಡೀತೇಳು ಇವತ್ತು ಚಾರುಲತೆಗೆ ನೀನು ತುಳ್ ತುಳಸಿ ಪೂಜೆ ಮಾಡ್ಸು ಅಂತ ಹೇಳ್ದೆ, ಅವಾಗೂ ಕೂಡ ನೀನೇನೋ ಬೇರೆ ತರ ಮಾತಾಡ್ದೆ. ಮತ್ತೆ ಮಂಗಳಗೌರಿ ವ್ರತ ಮಾಡ್ಸಿ ಅಂತ ಹೇಳ್ದೆ, ಅವಾಗ ಕೂಡ ಯಾಕೆ ಅಂತ ನನಗೂ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಏನ್ ಹೇಳು ಮುರಾರಿ, ಏನ್ ಹೇಳು ಮುರಾರಿ ಅಂತ ಕನ್ವಿನ್ಸ್ ಮಾಡ್ತಾಳೆ. ನೀನ್ ಹೇಳ್ತೀಯೋ ಇಲ್ವಾ ಈಗ, ಇಲ್ಲಾಂದ್ರೆ ನಾನು ಚಾಲ್ ರಾಮಾಚಾರಿಗೆ ನಾನು ಫೋನ್ ಮಾಡ್ತೀನಿ, ಇಲ್ಲಾಂದ್ರೆ ಚಾರನೇ ಕೇಳ್ತೀನಿ ಅಂತೇಳಿ ಭಯ ಹುಟ್ಟಿಸ್ತಾಳೆ. ಅವಾಗ ತೊದ್ಲ್ಕೊಂಡ್ ತೊದ್ಲ್ಕೊಂಡು, ಇಲ್ಲಮ್ಮ ಏನು ಇಲ್ಲ ಕಣಮ್ಮ, ನೀನ್ ಬಿಟ್ಬಿಡಮ್ಮ, ಏನಿಲ್ಲ ಕಣಮ್ಮ, ನಾನು ಏನು ಮಾತಾಡ್ತಾ ಇರ್ಲಿಲ್ಲ ಅಂತೇಳಿ. ಇಲ್ಲ ನಾನ್ ಕೇಳಿಸ್ಕೊಂಡೆ, ನೀನ್ ಬಿಟ್ಕೊಡ್ತೀಯಾ, ಮತ್ತೆ ನೀನೇನೋ ಬೇರೆ ಮಾತಾಡ್ತಾ ಇದ್ದೆ, ಏನಾಯ್ತು, ಏನ್ ಮಾತಾಡ್ದೆ ಅಂತೇಳಿ ಎಲ್ಲ ಹೇಳ್ತಾ ಇತ್ತು. ಅವಾಗ ಇವನ್ ಮುರಾರಿ ಹೇಳ್ತಾನೆ, ಅಮ್ಮ ಇದು ಜೈಸಿಂಹ ಅಂತ ಒಬ್ಬ ಹುಡುಗಿ ಆಕ್ಸಿಡೆಂಟ್ ಮಾಡಿದ್ನಲ್ವಾ ರಾಮಾಚಾರಿ, ಆ ಆಕ್ಸಿಡೆಂಟ್ ಮಾಡಿರೋ ಹುಡುಗಿ ಹ್ಮ್ ರಾಮಾಚಾರಿ ಮೇಲೆ ಲವ್ ಆಗಿದೆಯಂತೆ ಅಂತ ಹೇಳ್ತಾಳೆ. ಅದು ಗೊತ್ತಿರೋ ವಿಷಯನೇ ಅಲ್ಲ, ಅದಾಲೆ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ಅದು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ, ಇನ್ನು ಸ್ಟಾರ್ಟ್ ಅಲ್ಲಿ ಇದೆ ಅಂತ ಹೇಳ್ತಾನೆ. ಏನ್ ಹೇಳ್ತಿದ್ಯೋ ಮುರಾರಿ ನೀನು ಅಂತಂದಾಗ, ಇಲ್ಲಮ್ಮ ಅವ್ರಪ್ಪ ಏನೋ ನಿನ್ ಹೆಂಡ್ತಿಗೆ ಡೈವರ್ಸ್ ಕೊಟ್ಬಿಟ್ಟು ನನ್ನ ಮಗಳನ್ನ ಮದ್ವೆ ಮಾಡ್ಕೋ ಅಂತ ಹೇಳಿ ಎರಡು ದಿನ ಟೈಮ್ ಕೊಟ್ಟಿದ್ನಮ್ಮ, ಆ ಟೈಮ್ ಈ ದಿನನೇ ಬಂದಿದೆ ಅಮ್ಮ ಅಂತೇಳಿ ಹೇಳ್ಬಿಡ್ತಾನೆ. ಅವಳು ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಅವನಿನ್ ಎಂತ ತಂದೆ ಅವನು, ಒಬ್ಬ ಹೆಂಡ್ತಿ ಇರ್ಬೇಕಾದಾಗ ಇನ್ನೊಬ್ಬ ಹೆಂಡ್ತಿನ ಡೈವರ್ಟ್ ಕೊಟ್ಟು ಮದ್ವೆ ಮಾಡೋ ಅಂತ ತಂದೆ ಇಡೀ ಪ್ರಪಂಚದಲ್ಲೇ ಯಾರು ಇಲ್ಲ ಮುರಾರಿ ಅಂತೇಳಿ ಹೇಳ್ತಾ ಇರ್ತಾಳೆ. ಏನ್ ಮಾಡೋದಮ್ಮ, ಅವ್ನ್ ಏನ್ ಬೇಕಾದ್ರೂ ಮಾಡ್ತಾನಮ್ಮ, ಅವನ್ಗೆ ತುಂಬಾ ದುಡ್ಡಿದೆ, ತುಂಬಾ ಶ್ರೀಮಂತ ಅವನು, ಎಲ್ಲ ಮಾಡಿ ಅವನು ಮೇಲೆ ಬಂದಿದ್ದಾನಂತಮ್ಮ, ಆ ರೀತಿ ರಾಮಾಚಾರಿಗೆ ವಾರ್ನ್ ಮಾಡಿದಾನಮ್ಮ, ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನಾನ್ ಕೇಳ್ತಾ ಇದ್ದೆ ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗ್ಬಿಡ್ತಾಳೆ ಜಾನಕಿ ಅಮ್ಮ. ಇಲ್ಲಿ ತುಂಬಾ ಶಾಕ್ ಆಗಿ ತುಂಬಾ ಫೀಲ್ ಮಾಡ್ಕೊಂತ ಇರ್ತಾರೆ. ಇಲ್ಲಿ ಜೈಸಿಂಹ ಅವರು ಆ ಕಡೆ ಈ ಕಡೆ ಅಡ್ಡಾಡ್ತಾ ಇರ್ತಾರೆ ಫೀಲ್ ಮಾಡ್ಕೊಂಡು. ಆಮೇಲೆ ಅವ್ರ ಮಿಸ್ಸಸ್ ಬರ್ತಾರೆ. ಬಂದ ತಕ್ಷಣನೇ ರೀ ಏನ್ರಿ ಆಯ್ತು ಅಂತ ಅಂತ ಕೇಳ್ತಾಳೆ. ಏನಿಲ್ಲ ಅಕ್ಕ, ರಾಮಾಚಾರಿ ಆಗದೇ ಇಲ್ಲ ಅಂತೇಳಿ ಮಕ್ಕೊಡ್ದು ಮಕ್ಕೊಡಿಯೋ ತರ ಹೇಳ್ಬಿಟ್ಟು ಹೋದ್ನಕ್ಕ ಅಂತಂದ್ರೆ, ನಾನ್ ಹೇಳಿಲ್ಲ ಏನ್ರಿ, ಅವರು ಪ್ರೀತಿ ಪ್ರೇಮ ಅಂತೇಳಿ ಪ್ರಾಣಕ್ಕಿಂತ ಪ್ರಾಣಕ್ಕಿಂತ ಹೆಚ್ಚಿನ ಪ್ರೀತಿ ಮಾಡಿ ಅದೇಗ್ರಿ ಬಿಟ್ಕೊಟ್ಟು ನಿನ್ ಮಗಳನ್ನ ಮದ್ವೆ ಆಗ್ತಾರ್ರಿ, ನೀವೇನ್ರಿ ಯೋಚನೆ ಮಾಡ್ತೀರಾ ಅಂತ ಅಂದಾಗ, ಹೌದು ಅಕ್ಕ, ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ, ಗಡ ಖಂಡಿತವಾಗಿ ಹೇಳೋದ, ನಿನ್ನ ಮದ್ವೆ ಆಗಲ್ಲ, ಮುಗೀತು, ಮರ್ತ್ಬಿಡು ಅಂತ ವಾರ್ನ್ ಮಾಡಿ ಹೋಗಿದ್ದಾನೆ ಅಕ್ಕ ಅಂತ ಹೇಳ್ದಾಗ, ನೀನ್ ಮುಚ್ಚು ಬಾಯಿ ನೀನು ಅಂತೇಳಿ ಬಾಮ ಇದನ್ನ ಬೈತಾರೆ ಜಯಸಿಂಹ. ಬೈದ ತಕ್ಷಣನೇ, ಯಾಕ್ರಿ ಅವನ್ನ ಬೈತೀರಾ, ಇದು ವಾಸ್ತವ ತಾನೇ, ನಿನ್ ಮಗಳಿಗೆ ಒಂದು ಸುಳ್ಳಿಂದ ಆಸೆ ಹುಟ್ಸಿ ಅವಳ ಜೀವನನೇ ಹಾಳ್ ಮಾಡಕ್ ಹೊರಟಿದ್ದೀರಾ ನೀವು. ಒಂದು ಸುಳ್ಳಿಂದ ಅವಳಿಗೆ ಐದು ನಿಮಿಷ ಸಂತೋಷ ಸಿಗ್ಬೋದು, ಇಲ್ಲ ಅಂತಂದ್ರೆ ನಿನಗೆ ಅವಳ ಲಕ್ ತಕ್ಷಣ ನಿನಗೆ ಐದು ನಿಮಿಷ ಸಂತೋಷ ಸಿಗ್ಬೋದು, ಆಮೇಲೆ ನೋವಂತೂ ತಪ್ಪಿದಲ್ವೇನ್ರಿ ಅಂತೇಳಿ ಅವ್ರ ಮಿಸಸ್ ಹೇಳ್ತಾರೆ. ಹೇಳಿದ ತಕ್ಷಣ ನೀವೆಲ್ಲ ಸುಮ್ನೆ ಇದ್ರೆ ಸರಿ, ನನ್ನ ಮಗಳಿಗೆ ನಾನು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ ರಾಮಾಚಾರಿನ ಏನ್ ಬೇಕಾದ್ರೂ ಮಾಡಕ್ ರೆಡಿ, ನನ್ ಮದ್ವೆ ಮಾಡೇ ಮಾಡ್ತೀನಿ ಅಂತಂತಾನೆ. ಹೇಗ್ರಿ ಮಾಡ್ತೀರಾ ನೀವು, ಏನ್ ಮಾಡಕ್ಕಾಗುತ್ತೆ ನಿಮ್ ಕೈಲಿ, ಅವ್ನ್ ಅಷ್ಟು ಅತಿಯಾಗಿ ಪ್ರೀತಿ ಮಾಡಿರೋನು ಅದೇಗ್ರಿ ಬಿಟ್ಕೊಟ್ಟು ಬಂದ್ ಮದ್ವೆ ಆಗ್ತಾನೆ ನಿನ್ ಮಗಳ ಅಂತೇಳಿ ಕೇಳ್ತಾರೆ.
ಆ ಲಾಸ್ಟ್ಗೆ ನನ್ ಚಾರುಲತನೇ ಇಲ್ಲ ಅನ್ಸ್ಬಿಟ್ರೆ ಏನ್ ಮಾಡೋದು ಅಂತೇಳಿ ಹೇಳ್ತಾನೆ. ಅಯ್ಯೋ ರೀ, ಇಂಥ ನಿರ್ಧಾರಕ್ಕೆಲ್ಲ ಕೈ ಹಾಕ್ಬೇಡ್ರಿ ನೀವು ಅಂತೇಳಿ ಹೇಳ್ತಾ ಇರ್ತಾರೆ. ಜಯಸಿಂಹ ಆ ರೀತಿ ಅವರು ಮಿಸಸ್ಗೆ ಹೇಳಾಯ್ತು. ಮತ್ತೆ ಇಲ್ಲಿ ತಾತ ವಿಧ ವಿಧವಾಗಿ ಹೇಳಿ ಚಾರುಲತೆಗೆ, ಇಲ್ಲಮ್ಮ ನೀನ್ ಇಂಥ ಕೆಲ್ಸ ಮಾಡ್ಬಾರ್ದಿತ್ತು, ಇಂಥ ತಪ್ಪು ಮಾಡ್ಬಾರ್ದಿತ್ತು ನೀನು, ಯಾಕಮ್ಮ ಇಂಥ ಕೆಲ್ಸ ಮಾಡ್ದೆ ಅಂತೇಳಿ ಚಾರುಲತಾ ಮುಂದೆ ಬರ್ಬೇಕಾದಾಗ ಯೋಚನೆ ಮಾಡ್ಕೊಂಡ್ ಬರ್ತಾ ಇರ್ತಾಳೆ. ನನ್ ರಾಮ ಯಾವತ್ತೂ ನನಗ್ ಮೋಸ ಮಾಡಲ್ಲ, ನನ್ ರಾಮ ಯಾವತ್ತೂ ನನಗೆ ಮೋಸ ಮಾಡಲ್ಲ, ನನಗ ಆ ನಂಬಿಕೆ ಇದೆ ರಾಮಾಚಾರಿ ಮೇಲೆ, ಆದ್ರೆ ಯಾಕೆ ಈ ರೀತಿ ಹೇಳಿದ್ರಲ್ಲ ಅಂತೇಳಿ ಗೊಂದಲದಲ್ಲಿ ಯೋಚನೆ ಮಾಡ್ಕೊಂಡು ಅವಳು ಒಂಥರ ಫೀಲಿಂಗ್ಸ್ ಸ್ಟಾರ್ಟ್ ಆಗಿರುತ್ತೆ. ಏನ್ ಈ ರೀತಿ ಆಗೋಯ್ತಲ್ಲ, ನಾನ್ ಯಾಕೆ ಇಂಥ ಕೆಲ್ಸ ಮಾಡ್ದೆ, ನಾನ್ ಯಾಕೆ ಈ ರೀತಿ ತಪ್ಪು ಮಾಡ್ದೆ ಅಂತೇಳಿ ಅನ್ಕೊಂಡ್ ಬರ್ತಾ ಇರ್ತಾಳೆ. ಇದೆಲ್ಲ ನನ್ ಕೇಳಲ್ಲ, ಯಾರೋ ಏನೋ ಹೇಳ್ತಾರ ಅಂತ ಹೇಳ್ಬಿಟ್ಟು ನಾನ್ ಯಾಕೆ ಇದನ್ನೆಲ್ಲ ತಲೆ ಕೆಡ್ಸ್ಕೋಬೇಕು ಅಂತ ಅನ್ಕೊಂಡ್ ಬರ್ಬೇಕಾದಾಗ ಗುರುಜಿ ಹೇಳ್ತಾರೆ, ಓಂ ನಮಃ ಶಿವಾಯ ಅಂತ ಅಂದ್ಬಿಟ್ಟು ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು, ಹ್ಮ್ ಇಲ್ಲ ಮಗಳೇ, ನಿನಗಿದು ಕಷ್ಟ ತಪ್ಪಿದ್ದಲ್ಲ, ಸೀತೆ ಆವಾಗಿನ ಕಾಲದಲ್ಲಿ ಎಷ್ಟು ಕಷ್ಟ ಅನ್ಭೋಗ್ಸಿದ್ಲು, ಇವತ್ತು ನಿನಗೂ ಕೂಡ ಅದೇ ಕಷ್ಟನೇ ಆಗುತ್ತೆ ಮಗಳೇ, ನೀನ್ ತಪ್ಪು ಮಾಡ್ಬಿಟ್ಟೆ, ನೀನು ರಾಮನ ವಿಗ್ರಹ ಕೊಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೀನು ಅಂತೇಳಿ ಗುರುಜಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂಡು ತಪಸ್ ಮಾಡ್ತಾ ಇರ್ತಾರೆ. ಇಲ್ಲಿ ಅವ್ರಮ್ಮ ರೂಮಿಗೆ ಬರ್ತಾಳೆ. ರೂಮಿಗೆ ಬಂದ್ ಪಿಶ್ ಬಂದ್ ಪಿಶ್ ಬರ್ತಾಳೆ. ಬಂದ ತಕ್ಷಣನೇ ವಿಗ್ರಹನ ಒಂದು ಟೇಬಲ್ ಮೇಲೆ ಇಟ್ಟು ಪೂಜೆ ಮಾಡಿರ್ತಾಳೆ ಸೀತಾಲಕ್ಷ್ಮಿ. ಸೀತಾಲಕ್ಷ್ಮಿ ಸೀತಾಲಕ್ಷ್ಮಿ ಬಾಯಿಲಿ ಅಂತ ಕರೀತಾಳೆ. ಬರ್ತಾಳೆ. ಬಂದ ತಕ್ಷಣನೇ ಅದನ್ನೆಲ್ಲ ನೋಡ್ಬಿಟ್ಟು ಏನ್ ಈ ರೀತಿ ಎಲ್ಲ ಮಾಡಿದೀಯಲ್ಲ ನೀನು ಅಂತ ಕೇಳ್ತಾಳೆ. ಕೇಳಿದ ತಕ್ಷಣನೇನೆ ಸೀತಾಲಕ್ಷ್ಮಿ, ಪೂಜೆ ಮಾಡಿದ್ದೀನಮ್ಮ, ನನ್ ರಾಮನ್ಗೆ ನಾನ್ ಪೂಜೆ ಮಾಡ್ಬೇಕಲ್ವಾ ಅಂತ ಹೇಳಿ ಹೇಳ್ತಾಳೆ. ಅಲ್ಲ, ನೀನ್ ಏನ್ ಮಾಡಕ್ ಹೊರಟಿದೀಯ ನೀನು, ಒಂದ್ ಹೇಳ್ತೀನಿ ಕೇಳು, ಯಾರು ರಾಮನ್ ಮಧ್ಯದಲ್ಲಿ ಸೀತೆ ಮಾತ್ರ ಇರಕ್ ಸಾಧ್ಯ, ಸೀತೆ ರಾಮನ್ ಮಧ್ಯದಲ್ಲಿ ಹೋಗೋರ್ನ ಏನಂತಾರೆ ಗೊತ್ತಾ, ಏನಂತಾರೆ ಗೊತ್ತಾ, ಶೂರ್ಪಣಖಿ ಅಂತ ಹೆಸರು ಅದಕ್ಕಿರೋದು ಅಂತೇಳಿ ಹೇಳಿದ ತಕ್ಷಣನೇ ಸೀತಾಲಕ್ಷ್ಮಿ ಫುಲ್ ಫ್ಲಾಟ್ ಆಗಿ ಹೋಗ್ತಾಳೆ. ಫ್ಲಾಟ್ ಆದ ತಕ್ಷಣನೇ ತುಂಬಾ ಶಾಕ್ ಇಂದನ ಇದೇನ್ ಈಗ ಹೇಳಿದ್ಲಲ್ಲ ಅಂತ ಹೇಳ್ಬಿಟ್ಟು ಶಾಕ್ ಆಗುತ್ತೆ.